ನಮಸ್ಕಾರ, ನಾನು ನಿಮ್ಮ ಸುಂದರ್ ರಾಜ್ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ನಮ್ಮ ಗುರುಗಳಾದಂಥ ಶ್ರೀ ಸಾಯಿ ಪ್ರಕಾಶ್ ಅವರು ಅವರ ನಿರ್ದೇಶನದಲ್ಲಿ ಹಾಗೂ ಅವರ ನಿರ್ಮಾಣದಲ್ಲಿ ಸೆಪ್ಟೆಂಬರ್ 10 ಅನ್ನುವ ಶೀರ್ಷಿಕೆ ಅಡಿಯಲ್ಲಿ ಒಂದು ಸಿನಿಮಾ ತಯಾರಾಗಿದೆ. ಈ ಸಿನಿಮಾದ ಕಥಾವಸ್ತು ಈ ಆತ್ಮಹತ್ಯೆ ನಿವಾರಣಾ, ಆತ್ಮಹತ್ಯೆಗೆ ಯಾಕೆ ಮಾಡ್ಕೋತಾರೆ, ಅದರಿಂದ ಹೇಗೆ ಮುಕ್ತರಾಗಬೇಕು, ಆತ್ಮಹತ್ಯೆಯೇ ಕೊನೆ ಅಲ್ಲ ಅನ್ನುವ ಒಂದು ವಿಷಯವನ್ನು ಇಟ್ಕೊಂಡು ಈ ಚಿತ್ರ ನಿರ್ಮಾಣ ಆಗಿದೆ. ಅವರು ಅನೇಕ ಉತ್ತಮ ಸಿನಿಮಾಗಳನ್ನ ಮಾಡಿದ್ದಾರೆ, ಅನೇಕ ಸಾಂಸಾರಿಕ ಚಿತ್ರಗಳನ್ನ ಮಾಡಿದ್ದಾರೆ. ಆದರೆ ಈ ವಿಚಾರ ಬಹಳ ಗಂಭೀರವಾದ ವಿಚಾರ. ಹಾಗಾಗಿ ಈ ಸಿನಿಮಾವನ್ನು ತಪ್ಪದೇ ನಮ್ಮ ಕನ್ನಡದ ಅಭಿಮಾನಿಗಳು, ಪ್ರೇಕ್ಷಕರು ಈ ಸಿನಿಮಾವನ್ನು ನೋಡುವುದರ ಮೂಲಕ ಈ ಚಿತ್ರವನ್ನು ಬೆಂಬಲಿಸಬೇಕು ಅಂತ ನಾನು ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತೀನಿ. ಯಾಕೆಂದರೆ ಸುಮಾರು ಚಿತ್ರಗಳಲ್ಲಿ ನಾನು ಸಾಯಿ ಪ್ರಕಾಶ್ ಅವರ ನಿರ್ದೇಶನದಲ್ಲಿ ಕೆಲಸ ಮಾಡಿದ್ದೀನಿ. ಅವರು ಉತ್ತಮ ಚಿತ್ರಗಳ ನಿರ್ಮಾಣ ಮಾಡುವುದರಲ್ಲಿ ಎತ್ತಿದ ಕೈ. ಹಾಗಾಗಿ ಈ ಸಿನಿಮಾ ಕೂಡ ಬಹಳಷ್ಟು ಜನನ್ನು ಮುಟ್ಟಬೇಕಾಗತ್ತೆ. ಮುಖ್ಯವಾಗಿ ಯಂಗ್ಸ್ಟರ್ಸ್ ಅಂದರೆ ಯುವಕರು ಈ ಸಿನಿಮಾವನ್ನು ನೋಡಿ ಇದನ್ನು ಬೆಂಬಲಿಸಬೇಕಾಗತ್ತೆ. ಯಾಕೆಂದರೆ ದೇವರ ಕೊಟ್ಟ ಬದುಕನ್ನು ನಾವು ಕಿತ್ಕೋಬಾರ್ದು, ಅಳಿಸ್ಬಾರ್ದು. ಹಾಗಾಗಿ ಈ ವಿಶ್ವ ಆತ್ಮಹತ್ಯೆ ನಿವಾರಣಾ ದಿನಕ್ಕೋಸ್ಕರ ಈ ಚಿತ್ರವನ್ನು ತಯಾರಿ ಮಾಡಿದ್ದಾರೆ. ಈ ಚಿತ್ರವನ್ನು ಮಾಡುವುದು ಬಹಳ ಕಷ್ಟ ಅನ್ನೋದು ನನಗೆ ಗೊತ್ತು. ಯಾಕೆಂದರೆ ಅನೇಕ ಸಿನಿಮಾಗಳಲ್ಲಿ ಅನೇಕ ವಿಚಾರಗಳನ್ನ ತೋರಿಸಿದ್ದೀವಿ. ಆದರೆ ಆತ್ಮಹತ್ಯೆ ಅನ್ನುವ ಒಂದು ಸಬ್ಜೆಕ್ಟ್ನ ಇಟ್ಕೊಂಡು ಮಾಡಿರೋದು ಬಹಳ ಒಳ್ಳೆಯ ಕೆಲಸ. ಎಲ್ಲರೂ ಈ ಚಿತ್ರನ ನೋಡಿ ಬೆಂಬಲಿಸಿ. ನಮಸ್ಕಾರ.